ಮದುವೆಯ ದಿನ ಹತ್ತಿರ ಹತ್ತಿರ ಬಂದಂತೆ ಮನೆ ನೆಂಟರಿಷ್ಟರಿಂದ ತುಂಬಿ ಗಿಜಿಗುಡತೊಡಗಿತು. ಮದುಮಗಳ ಅಮ್ಮನಿಗೆ ಬಿಡುವುದೆಂಬುದಿಲ್ಲ. ಒಳಗೆ ಅಡುಗೆ ಕೆಲಸಕ್ಕೆ ಜನ, ಹೊರಗಿನ ಕೆಲಸಕ್ಕೆ ಆಳುಗಳು. ಆದರೂ ಪುರ್ಸೊತ್ತಿಲ್ಲ. ಜವಳಿ ಗಂಟು ಬಿಚ್ಚಿ ಬಂದ ಹೆಣ್ಣು ಮಕ್ಕಳೆದುರು ಸೀರೆಗಳ ಪ್ರದರ್ಶನ, ಅಂಚು, ಸೆರಗು, ಬಣ್ಣ, ಅಂದಚಂದಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳ ನಿರೀಕ್ಷೆ, ಬೆಳ್ಳಿ ಬಂಗಾರದ ವರ್ಣನೆ, ಮನೆ ಹುಡುಗ ಎಂದು ಯಾವುದರಲ್ಲೂ ನಾವು ಕಡಿಮೆ ಮಾಡ್ತಿಲ್ಲ ಎನ್ನುವ ಹೆಚ್ಚುಗಾರಿಕೆಯ ಮಾತು. ಯಾಕೆ ಕಡಿಮೆ ಮಾಡಬೇಕು? ದೇವರು ಎರಡು ಕೈಲಿ ಕೊಟ್ಟಿದ್ದಾನೆ, ಕೊಡ್ತಿರೋದಾದ್ರೂ ಯಾರಿಗೆ? ಮಗಳಿಗಲ್ವಾ ಎನ್ನುವವರ ದನಿಯಲ್ಲಿ ಸೂಕ್ಷ್ಮವಾಗಿ ಜಿನುಗುವ ನಂಜು. ನೆಂಟರಿಗೆಂದು ತಂದ ಸೀರೆಗಳಲ್ಲಿ ಚೌಕಾಶಿ ಮಾಡಿದ್ದಾರೆಂದು ಪಿಸುದನಿಯ ಆರೋಪ. ಬೆಲೆ ಚೀಟಿ ಹುಡುಕಿ ಹುಡುಕಿ ಉದ್ದೇಶಪೂರ್ವಕವಾಗಿ ಹರಿದಿದ್ದ ಅಪ್ಪ ಅಮ್ಮನ ಹತ್ತಿರ ಹೇಳಿದ್ದಳು. ಎಂಥದ್ ಕೊಟ್ಟರು ಅಷ್ಟೇ, ಒಳ್ಳೆ ಮಾತು ಬರಲ್ಲ ಬಿಡಿ, ಸಾಕು, ಇದೇ ಹೆಚ್ಚಾಯ್ತು. ಏನಾದ್ರೂ ಕುಣಿ, ಬೇರೆಯವರ ಮಾತು ನೀನೆಲ್ಲಿ ಕೇಳ್ತೀಯಾ? ನೀನು ಹೇಳಿದ್ದೇ ಸರಿ, ನೀನು ಮಾಡಿದ್ದೇ ಸರಿ. ಅಮ್ಮ ಹೇಳಿದ್ದಕ್ಕೂ ಅಪ್ಪನ ಉತ್ತರಕ್ಕೂ ಮೇಲ್ನೋಟಕ್ಕೆ ಸಂಬಂಧ ಇಲ್ಲದಿದ್ರೂ ಅಪ್ಪನ ಮಾತುಗಳ ಹಿಂದಿನ ಅಸಹಾಯಕತೆ ಮದುಮಗಳು ಶಾಲಿನಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. 3 ತಿಂಗಳಿಂದ ಮನೆಯಲ್ಲಿ ಗಡಿಬಿಡಿ, ಗೌಜು, ಹತ್ತಾರು ವರ್ಷಗಳಿಂದ ಬಣ್ಣ ಕಾಣದ ಮನೆಗೆ ರಂಗಿನ ಸಿಂಗಾರ, ಹಸಿ ಹಸಿ ಬಣ್ಣದ ವಾಸನೆ, ಶಾಲಿನಿಗೆ ಅಲರ್ಜಿ, ಸೀನಿ ಸೀನಿ ಕೆಂಪಾಗುತ್ತಿದ್ದ ಮೂಗಿನ ತುದಿ, ಒದ್ದೆಯಾಗುವ ಕರವಸ್ತ್ರ, ನೀರೂರುವ ಕಣ್ಣುಗಳು, ನಿಂದೊಳ್ಳೆ ಗೋಳು ಎನ್ನುವ ಅಮ್ಮ. ಅಂತೂ ಕೊನೆಗೊಮ್ಮೆ ಈ ಸಂಭ್ರಮ ಮುಗಿದು ಮನೆ ತಣ್ಣಗಾಯ್ತು ಎನ್ನುವಾಗ ಬಟ್ಟೆ ಬರೆ ಕೊಳ್ಳುವ ಗಲಾಟೆ. ನನ್ ಮಾತ್ರ ಕರೀಲೇಬೇಡ, ಗಂಟ್ಲಕಟ್ಟೆ ಅಲ್ಲಿ ಕೂತ್ರೆ ನನಗೆ ಉಸಿರು ಕಟ್ಟುತ್ತೆ ಎಂದು ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಳು ಶಾಲಿನಿ. ಅಮ್ಮನಿಗೆ ನೊಣ ನುಗ್ಗಿದ ಹಾಗಾಗಿತ್ತು. ಈಗಿನ ಹುಡುಗಿರ ಹಣೆ ಬರಹವೇ ಇಷ್ಟು, ಯಾವುದರಲ್ಲೂ ಆಸಕ್ತಿನೇ ಇಲ್ಲ. ನಮ್ಗೆಲ್ಲ ಮದ್ವೆ ಅಂದ್ರೆ ಎಷ್ಟು ಸಂತೋಷ ಇತ್ತು ಅಂದ್ರೆ ಎಂದೇನೋ ಹೇಳ ಹೊರಟ ಅಮ್ಮ ಉಗುಳಿನ ಜೊತೆ ಮಾತು ನುಂಗಿಕೊಂಡಿದ್ದಳು. ಅವಳೇ ಮಗಳಿಗೆಂದು ಸೀರೆಗಳನ್ನ ಹಾರಿಸಿ ಒಪ್ಪುವ ಕುಪ್ಪಸ ಹೊಲಸಿ ಅಳತೆ ಸರಿಯಾಗಿದ್ಯಾ ನೋಡಲು ಬಲವಂತ ಮಾಡಿ ಹಾಕಿಸಿ, ಏನಾಗಿದೆ ನಿಂಗೆ, ಸತ್ತೋರ್ ತರ ಮುಖ ಮಾಡ್ಕೊಂಡಿದ್ದೀಯಲ್ಲ, ನಿನ್ನ ನೇಣಿಗಾಗ್ತಿದ್ದೀವಾ ಎಂದು ಅಮ್ಮ ಕೆರಳಿ ಗಂಟಲು ದೊಡ್ಡದು ಮಾಡಿದಾಗ ಶಾಲಿನಿ ಎಚ್ಚೆತ್ತುಕೊಳ್ತಿದ್ದಳು. ಇಲ್ಲದ ಉತ್ಸಾಹ ತೋರಿಸುವ ಪ್ರಯತ್ನ ಮಾಡುತ್ತಾ ಅತ್ತಿತ್ತ ಓಡಾಡ್ತಿದ್ದಳು. ಹೊಸದಾಗಿ ಕೆಂಪು ಬಳಸಿಕೊಂಡ ಹೊಸ್ತಿಲುಗಳಿಗೆ ಬಿಳಿಯ ಬಣ್ಣದ ಎಳೆ ತೆಗೆಯುವ ಹೊಣೆ ಹೊತ್ತಿದ್ದ ತಂಗಿಯ ಜೊತೆ ತಾನೂ ಸೇರಿ ಚಿತ್ರ ಬಿಡಿಸ್ತಿದ್ದಳು. ಸಾಕು, ಇಷ್ಟಿದ್ರೆ ಬೇಕಾದಷ್ಟಾಯ್ತು, ಮದುವೆಯಾದ ಮೇಲೆ ಎಲ್ಲ ತನ್ನಿಂತಾನೇ ಸರಿಯಾಗುತ್ತೆ ಎಂದು ಅಮ್ಮನಿಗೆ ಸಮಾಧಾನ. ಈ ಸಮಾಧಾನದಿಂದ ಇಮ್ಮಡಿಸುತ್ತಿದ್ದ ಉತ್ಸಾಹ ರಾತ್ರಿ ಮಲಗಿದ್ರೆ ಶಾಲಿನಿಗೆ ನಿದ್ರೆಯೇ ಹತ್ತುತ್ತಿಲ್ಲ. ಉರುಳುವ ಒಂದೊಂದು ದಿನವೂ ಆ ದಿನವನ್ನ ಹತ್ತಿರ ಹತ್ತಿರ ತರುತ್ತಿದೆ ಎನ್ನುವ ಚಡಪಡಿಕೆ, ಯಾವುದೋ ಕೊರತೆಯನ್ನ ಇನ್ಯಾವುದರಿಂದಲೋ ತುಂಬಿಸಲು ಯತ್ನಿಸುವಂತೆ ಅಮ್ಮ ಹಣವನ್ನ ನೀರಿನಂತೆ ಖರ್ಚು ಮಾಡ್ತಿದ್ದಾಳೆ. ಮಗಳಿಗೆಂದು ಬೇಕಾದ್ದು ಬೇಡವಾದುದನ್ನೆಲ್ಲ ಕೊಂಡು ತರ್ತಿದ್ದಾಳೆ. ಚಕಾರ ಎತ್ತದೆ ಕೇಳಿದಾಗ ಕೇಳಿದಷ್ಟು ದುಡ್ಡು ತೆಗೆದುಕೊಡುವ ಅಪ್ಪ. ಈ ವೆಚ್ಚ, ಆಡಂಬರ, ತೋರುಗಾಣಿಕೆಯ ಅದ್ದೂರಿತನದಿಂದ ಎಲ್ಲ ಸುಖವಾಗುವಂತಿದ್ರೆ ವಿಷಮ ವಿವಾಹಗಳು ಈ ಪ್ರಮಾಣದಲ್ಲಿ ಯಾಕಿರ್ತಿದ್ದವು? ಮುಖ್ಯವಾಗಿ ಬೇಕಾದ್ದು ಪರಸ್ಪರ ಹೊಂದಾಣಿಕೆ, ಪರಸ್ಪರ ಪ್ರೀತಿ, ಪರಸ್ಪರ ಮೆಚ್ಚುಗೆ. ಕಣ್ಣೊಳಗೆ ಕಸ ಬಿದ್ದಂತೆ ಶಾಲಿನಿಯ ಕಣ್ಣುಗಳು ತುಂಬಿಕೊಳ್ಳುತ್ತಿವೆ. ಗಂಟಲು ಉಬ್ಬುತ್ತಿದೆ. ಕೋಣೆಯ ಹೊರಗೆ ಗಟ್ಟಿ ಗಟ್ಟಿ ಮಾತು, ನಗು. ಯಾರೋ ಇದೀಗ ಬಂದಿರಬೇಕು, ಕೇಳ್ತಿದ್ದಾರೆ, ಎಲ್ಲಿ ಮದುಮಗಳು? ಅಲ್ಲಿ ಆ ಕೋಣೆಯಲ್ಲಿ ನಾಚಿಕೆ ಅಂತ ಕೇಳೋಣ ಬಾ. ಮಂಚದ ಮೇಲೆ ಗೋಡೆಗೊರಗಿ ಕೂತಿದ್ದ ಶಾಲಿನಿ ತಟ್ಟನೆ ಮಂಚದಿಂದಿಳಿದು ನೆರಿಗೆ ಸೆರಗು ಸರಿಪಡಿಸಿಕೊಂಡಳು. ಕಣ್ಣುಜ್ಜಿಕೊಂಡು ತಲೆ ನೇವರಿಸಿಕೊಂಡು ಕೂದಲು ಒಪ್ಪ ಮಾಡಿಕೊಂಡಳು. ಕೈ ತುಂಬಿದ್ದ ಹಸಿರು ಗಾಜಿನ ಬಳೆಗಳು ಗಲಗಲಿಸಿದವು. ಯಾವತ್ತೂ ಹೂ ಮುಡಿಯದವಳ ತಲೆಯಲ್ಲಿ ಮಲ್ಲಿಗೆಯ ದಿಂಡು, ಅದರ ಗಮ್ಮೆನ್ನುವ ಸುವಾಸನೆ, ಸಣ್ಣಗೆ ಸಿಡಿಯುತ್ತಿರುವ ತಲೆ. 4 ದಿನ ಬಾಯಿ ಮುಚ್ಚಿಕೊಂಡು ನಾನು ಹೇಳಿದ ಹಾಗೆ ಕೇಳಬೇಕು ಎಂದು ಅಮ್ಮನ ಆಜ್ಞೆಯಾಗಿತ್ತು. ಪರಿಣಾಮವಾಗಿ ಅಲಂಕರಿಸಿಕೊಂಡ ಮದುಮಗಳಾಗಿ ಕಂಗೊಳಿಸುತ್ತಿದ್ದಳು. ಜರಿಯ ಭಾರದಿಂದ ಜಗ್ಗುತ್ತಿದ್ದ ರೇಷ್ಮೆ ಸೀರೆ, ಕೈ ಕಾಲುಗಳಲ್ಲಿ ಮದರಂಗಿಯ ವಿನ್ಯಾಸ, ಕಣ್ಣ ಕಾಡಿಗೆ, ಈ ಎಲ್ಲದರ ಹಿಂದೆ ಸೂಕ್ಷ್ಮ ನೋಟಕ್ಕಷ್ಟೇ ಗೋಚರವಾಗಬಹುದಾದ ಒಂದು ವ್ಯಥೆ. ಈ ವ್ಯಥೆಯ ಹಿಂದೆ ಒಂದು ಕತೆ. ಅನಿರೀಕ್ಷಿತವಾಗಿ ಮತ್ತೊಂದು ಮಗುವಿನ ಆಗಮನದ ಮುನ್ಸೂಚನೆ ಕಂಡು ಶಾಲಿನಿಯ ಹೆತ್ತವರು ಇಬ್ಬಂದಿಗೆ ಸಿಲುಕಿದ್ರು. ಎಚ್ಚರಿಕೆಯ ಕ್ರಮ ಎಲ್ಲೋ ಕೈ ಕೊಟ್ಟಿತ್ತಂತೆ. ಹಾಗೆಂದು ಅವಳ ಅಮ್ಮ ಗೆಳತಿಯೊಂದಿಗೆ ಗುಸುಗುಟ್ಟುತ್ತಿದ್ದಳು. ಹಿರಿ ಮಗಳು ಶಾಲಿನಿ ಹೈಸ್ಕೂಲ್ಗೆ ಹೋಗ್ತಿದ್ದಾಳೆ. ಎರಡನೆಯವಳು ಮಾಧ್ಯಮಿಕ ಶಾಲೆಯ ಮೊದಲ ವರ್ಷ. ಇಷ್ಟು ವರ್ಷಗಳ ನಂತರ ಇದೀಗ ಮತ್ತೆ ಬಯಕೆ ಸಂಕಟ ಯಾರಿಗೆ ಬೇಕಾಗಿತ್ತು ಎಂದು ಎದುರು ಹೇಳಿದ್ರು ಬೇಡವೇ ಬೇಡ ಎಂದು ಒತ್ತಿದ್ದನ್ನ ಇಳಿಸಿಕೊಳ್ಳಲು ಅಮ್ಮ ಸಿದ್ಧಳಿಲ್ಲ. ಅಪ್ಪನಿಗೂ ಯಾವುದೋ ದೂರದ ಆಸೆ, ಎರಡು ಹೆಣ್ಣು ಎಂದು ಅಮ್ಮನ ಮನಸ್ಸಿನಲ್ಲಿ ಕೊರಗಿತ್ತು. ಗಂಡು ಹೆತ್ತವರನ್ನ ಕಂಡು ಕರುಬು. ಆದರೆ ಇನ್ನೊಂದು ಸಲ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳುವ ಧೈರ್ಯವಂತೂ ಇರಲಿಲ್ಲ. ಸಾಕು ಎನ್ನುವ ಅತೃಪ್ತ ತೀರ್ಮಾನ, ಪೂರ್ಣ ವಿರಾಮ ಹಾಕಲಾಗದ ಅರೆ ಮನಸ್ಸು. ಇದೀಗ ದೇವರು ಕೃಪೆ ತೋರಿ ತಮ್ಮ ಆಸೆ ಈಡೇರಿಸುವುದಾದರೆ ಯಾಕೆ ಬೇಡ ಎನ್ನುವ ಕನಸು. ದಿನ ತುಂಬುತ್ತಾ ಬಂದ ಹಾಗೆ ತನ್ನ ಹೊಟ್ಟೆಯಲ್ಲಿರುವುದು ಗಂಡು ಎಂದು ಅಮ್ಮ ದೃಢವಾಗಿ ನಂಬಿಬಿಟ್ಟಿದ್ದಳು. ಸೂಚನೆಗಳು ಈ ನಂಬಿಕೆಯನ್ನ ದೃಢಪಡಿಸುವಂತೆ ಕಂಡುಬಂದಿದ್ದವು. ಮೊದಲು 2 ಸಲ ವಾಂತಿ ಭ್ರಾಂತಿಗಳ ಕಾಟವೇ ಇರಲಿಲ್ಲ. ಈ ಸಲ ಸಂಕಟ ತಡೆಯುವುದಕ್ಕಾಗಿರಲಿಲ್ಲ. ಬಸುರಿ ಹೆಂಗಸು ಸಿಹಿ ಇಷ್ಟಪಟ್ಟರೆ ಹೆಣ್ಣು, ಖಾರ ಬಯಸಿದ್ರೆ ಗಂಡು, ದಪ್ಪಗಾದ್ರೆ ಹೆಣ್ಣು, ಮೈ ತುಂಬಿಕೊಳ್ಳದೇ ಇದ್ರೆ ಗಂಡು, ಬಿಳಿಚಿಕೊಂಡಿದ್ರೆ ಗಂಡು, ಕಪ್ಪಾದ್ರೆ ಹೆಣ್ಣು, ಇಂತಹ ನೂರಾರು ನಂಬಿಕೆಯ ಮಾತುಗಳನ್ನ ಪರಿಚಯದ ಹೆಂಗಸರು ಹೇಳಿ ಹೇಳಿ ಅವಳಲ್ಲಿ ಭ್ರಾಂತಿ ಹುಟ್ಟಿಸ್ಬಿಟ್ಟಿದ್ರು. ಹೆಣ್ಣಾದ್ರೆ ಎನ್ನುವ ಕಲ್ಪನೆಯನ್ನ ಅಮ್ಮ ತನ್ನ ಮನಸ್ಸಿನಲ್ಲಿ ಬರಗೊಟ್ಟಿರಲಿಲ್ಲ. ಈ ಕಾರಣದಿಂದಲೇ ಇರಬೇಕು ಹುಟ್ಟಿದ್ದು ಹೆಣ್ಣು ಎಂದು ಗೊತ್ತಾಗುತ್ತಲೇ ಅಮ್ಮ ದಿಗ್ಭ್ರಾಂತಳಾಗ್ಬಿಟ್ಟಳು. ಎಳೆ ಮಗುವನ್ನ ಸೋಕಿಸಿಕೊಳ್ಳುವುದಕ್ಕೂ ತಕರಾರು. ಆಸ್ಪತ್ರೆಯಲ್ಲಿ ಯಾರೋ ಮಗುವನ್ನ ಅದಲು ಬದಲು ಮಾಡಿಬಿಟ್ಟಿದ್ದಾರೆ ಎನ್ನುವ ಭ್ರಮೆ. ಊಟ ಬೇಡ, ನಿದ್ದೆ ಬೇಡ, ಯಾರಾದರೂ ನೋಡಲು ಬಂದ್ರೆ ಅವರ ಮೇಲೆ ವಿನಾಕಾರಣ ರೋಷ. ತುಂಬಿಕೊಳ್ಳದಿದ್ರೆ ಗಂಡು, ಒಮ್ಮೆ ಮಂಕು, ಇನ್ನೊಮ್ಮೆ ಸಿಡುಕು, ಮಗದೊಮ್ಮೆ ಹುಚ್ಚು ಹೊಳೆಯಂತೆ ಬೋರ್ಗರೆಯುವ ಅಳು. ಅನಿವಾರ್ಯವಾಗಿ ಮನೋವೈದ್ಯರ ಮೊರೆ ಹೋಗಬೇಕಾದಷ್ಟು ಸಂದರ್ಭ ಬಿಗಡಾಯಿಸಿತ್ತು. ಪುಟ್ಟ ನಳಿನಿ ಅಜ್ಜಿಯ ಮನೆಯಲ್ಲಿ ಬೆಳೆಯುತ್ತಿತ್ತು. ಇಲ್ಲಿ ಮನೆ ಮಕ್ಕಳಿಗೆ ಅಡುಗೆಯವಳ ಕೈಯಿನ ಊಟ, ಒಂದು ಮಾತಾಡದೆ ಸೂರು ನೋಡುತ್ತಾ ಇಡೀ ದಿನ ಮಲಗಿರ್ತಿದ್ದ ಅಮ್ಮ.
ಒಂದಕ್ಕೆರಡಾಗಿ ಅವಳ ಮೈ ಬೆಳೆದ್ಬಿಟ್ಟಿತ್ತು. ತನ್ನದೇ ಮಕ್ಕಳಿಗೆ ಜಡೆ ಎಣೆಯುವಂತಹ ಚಿಕ್ಕ ಪುಟ್ಟ ಕೆಲಸಕ್ಕೂ ಅವಳು ಮೈ ಬಗ್ಗಿಸ್ತಿರ್ಲಿಲ್ಲ. ಅದು ಹಾಳಾಗ್ಲಿ, ಸ್ವಂತಕ್ಕೂ ಅವಳು ಗಮನ ಕೊಡ್ತಿರ್ಲಿಲ್ಲ. ಕೆದರಿ ಚಪ್ರವಾಗಿರ್ತಿದ್ದ ತಲೆ, ಮಾಸಿದ ಬಟ್ಟೆ ಅವಳಾಯ್ತು, ಅವಳ ಹಾಸಿಗೆ ಆಯ್ತು. ಕೆಲಸ ಮಾಡಿಸಿ ಸುಮ್ಮನೆ ಕೂತಿರಲು ಬಿಡ್ಬೇಡಿ ಎನ್ನುವ ಡಾಕ್ಟರ್. ಮಾಡಿಸುವುದು ಹೇಗೆ? ಅಮ್ಮನ ಕಾರಣದಿಂದ ಇಡೀ ಮನೆ ಶಾಪಗ್ರಸ್ತವಾದಂತೆ ಮಂಕಾಗ್ಬಿಟ್ಟಿತ್ತು. ಯಾವ ಕಾಯಿಲೆಯಾದರೂ ಅನುಭವಿಸ್ಬೋದು, ಇಂಥದ್ದು ಬೇಡ ಎಂದು ಕೊರಗುವ ಅಪ್ಪ. ಇದು ಹೀಗೆ ಮುಂದುವರೆದು ಹೀಗೆ ಕೊನೆಯಾಗುವಂಥದ್ದು ಎನ್ನುವಂಥ ಹತಾಶೆಯ ಅವನ ಮನೋಸ್ಥಿತಿ ಹೆಣ್ಣು ಮಕ್ಕಳಲ್ಲೂ ಪ್ರತಿಫಲಿಸಿ ಜೋತು ಬಿದ್ದಿರ್ತಿದ್ದ ಮುಖಗಳು. ಈ ಮನಸ್ಸು ಎನ್ನುವುದು ಎಂಥ ವಿಚಿತ್ರ. ಅಕ್ಕನನ್ನ ನೋಡಿ ಹೋಗಲು ಊರಿನಿಂದ ಒಂದು ಸಲ ತಮ್ಮ ಬಂದಿದ್ದ. ಅವನನ್ನ ನೋಡಿದ್ದೇ ಏಕಾಏಕಿ ಅಕ್ಕ ಕೇಳಿದಳು, ಶಾಲಿನಿಯನ್ನ ಮದುವೆ ಆಗ್ತೀಯಾ ಎಂದು. ಕಡಿಮೆ ಎಂದ್ರೂ ಶಾಲಿನಿಗಿಂತ 12 ವರ್ಷಗಳಷ್ಟು ಅವನು ಹಿರಿಯ. ಅಕ್ಕನ ಪ್ರಶ್ನೆಯಿಂದ ತಬ್ಬಿಬ್ಬಾಗಿದ್ದ. ಅವನು ಉತ್ತರಿಸಲು ತಡವರಿಸ್ತಾ ಇದ್ದದನ್ನ ಕಂಡು ಅಮ್ಮನ ಕಣ್ಣುಗಳು ದುರುಗುಟ್ಟಿದ್ದವು. ಹೇಳಿದ್ದು ಕೇಳಿಸ್ಲಿಲ್ವಾ ಎಂದು ಗಡುಸಾಗಿ ಕೇಳಿದ್ದಳು. ಆ ಕ್ಷಣ ಶಾಲಿನಿಯ ಬದುಕನ್ನ ನಿರ್ಧರಿಸ್ಬಿಟ್ಟಿತ್ತು. ಆಗ್ಲಿ ಅಂದ್ಬಿಟ್ಟಿದ್ದ ಅಕ್ಕನ ತಮ್ಮ. ಭಾಷೆ ಕೊಡು, ಅಕ್ಕನ ಕೈ ಮುಂದೆ ಮಾಡಿದ್ದಳು. ತಮ್ಮ ಅವಳ ಕೈ ಮೇಲೆ ಕೈ ಇಟ್ಟು ಒತ್ತಿದ್ದ. ಯಾವ ಮಾತ್ರೆಗಳೂ ಮಾಡದ ಕೆಲಸವನ್ನ ಅವನ ಒಂದು ಮಾತು ಪವಾಡ ಸದೃಶವಾಗಿ ಮಾಡಿಬಿಟ್ಟಿತ್ತು. ಅಮ್ಮ ಬಲು ಬೇಗ ಚೇತರಿಸಿಕೊಂಡಳು. ಮುಖದಲ್ಲಿ ಮೊದಲಿನ ಕಳೆ ಬಂತು. ಕಣ್ಣಿನಲ್ಲಿ ಮಂಕು ಹರಿದು ನಿಧಾನಕ್ಕೆ ಅಡುಗೆ ಮನೆಯಲ್ಲಿ ಅವಳ ಓಡಾಟ ಶುರುವಾದಾಗ ಅಪ್ಪ ನೆಮ್ಮದಿಯ ನಿಟ್ಟುಸಿರಿನೊಂದಿಗೆ ಮತ್ತೆ ತಮ್ಮ ಅಂಗಡಿ ವ್ಯವಹಾರದತ್ತ ಗಮನ ಹರಿಸಿದ್ರು. ದುಡಿದು ದುಡಿದು ಗುಡ್ಡೆ ಹಾಕಿಟ್ಟಿರುವ ಅಪ್ಪ, ಇದಕ್ಕೆ ವಾರಸುದಾರನನ್ನ ಬಯಸಿ ಮನಸ್ಸು ಕೆಡಿಸಿಕೊಂಡ ಅಮ್ಮ. ಅವಳೇ ಒಂದ್ಸಲ ಹೇಳಿದ್ದಳು, ಎಷ್ಟಾದ್ರೂ ಶಂಕರ ನಮ್ಮುಡ್ಗ, ಕೊನೆಗಾಲದಲ್ಲಿ ನೋಡ್ಕೋತಾನೆ, ಹೊರಗಿನವರನ್ನ ಹ್ಯಾಗ್ ನಂಬೋದು, ದುಡ್ಡಿನ ಆಸೆಗೆ ಮದುವೆಯಾಗಿ ಇವರು ಯಾವಾಗ ಸಾಯ್ತಾರಪ್ಪ ಅಂತ ಬಕ ಪಕ್ಷಿಗಳ ಹಾಗೆ ಕಾದು ಕೂರೋರಾದ್ರೆ ಗತಿ ಏನು? ಮನಸ್ಸನ್ನ ಹೇಗೂ ಹರಿ ಬಿಡ್ಬೋದು, ಅದು ಹೋದದ್ದೇ ದಾರಿ. ಸಕಾರಾತ್ಮಕವಾಗಿ ಹೋಗುವುದಕ್ಕಿಂತ ನಕಾರಾತ್ಮಕವಾಗಿ ಅದಕ್ಕೆ ಹೆಚ್ಚು ಪ್ರಿಯವಿರ್ಬೋದು. 10ನೇ ತರಗತಿಯನ್ನ ಮುಗಿಸಿರದ ಶಂಕರ್ನಿಗಾಗಿ ಶಾಲಿನಿಯ ಓದು ನಿಂತಿತು. 2ನೇ ವರ್ಷದ PUCಯಲ್ಲಿ ಒಳ್ಳೆಯ ಅಂಕಗಳು ಬಂದಿದ್ದರೂ ಅವಳು ಮನೆಯಲ್ಲಿ ಕೂರ್ಬೇಕಾಯ್ತು. ಇನ್ಯಾಕೆ ತಡ, ಮದುವೆ ಮಾಡ್ಬಿಡೋಣ ಎಂದು ಅಮ್ಮನ ಅವಸರ. ಅವನಿಗೆ 29. ಸುಖವಾಗಿ ತಿಂದುಂಡು ದೇಹ ಬೆಳೆಸಿಕೊಂಡಿದ್ದ ಜಮೀನ್ದಾರನ ಕಳೆ ಮುಖದಲ್ಲಿ ಮಿಂಚುತ್ತಿತ್ತು. ಶಾಲಿನಿ ತನ್ನ ಕೈ ಹಿಡಿಯುವಳು ಎಂದು ಗೊತ್ತಾದ ಮೇಲೆ ಈ ಮನೆಯಲ್ಲಿ ಅವನಿಗೆ ಒಂದು ಹಕ್ಕು ಬಂದ್ಬಿಟ್ಟಿತ್ತು. ಪದೇ ಪದೇ ಬರ್ತಿದ್ದ. ಮೊದಲೇ ತಮ್ಮ, ಮೇಲೆ ಅಳಿಯನಾಗುವವನು. ಅಮ್ಮನ ಉಪಚಾರವೇ ಉಪಚಾರ. ಅವನು ಇದ್ದಷ್ಟು ದಿನ ಶಾಲಿನಿ ಮುದುಡಿಕೊಂಡಿರ್ತಿದ್ದಳು. ತನ್ನ ಕೋಣೆ ಬಿಟ್ಟು ಹೊರಬರಲು ಹಿಂಜರಿಯುತ್ತಿದ್ದಳು. ಮೈಕೈ ಮುಟ್ಟಿಯೇ ಮಾತಾಡಿಸುವ ಅವನ ಸಲಿಗೆ, ಜರ್ದಾ ಜಗೀತಾ ಮಾತಾಡುವಾಗಿನ ಅವನ ಕಣ್ಣುಗಳ ಉನ್ಮತ್ತತೆ ಎಳೆ ಪ್ರಾಯದವಳಲ್ಲಿ ವಾಕರಿಕೆ ಹುಟ್ಟಿಸ್ತಿತ್ತು. ಸೋದರ ಮಾವನಾಗಿದ್ದಾಗ ಪ್ರೀತಿ ಪಾತ್ರನಾಗಿದ್ದವನು ಗಂಡನಾಗುವ ಕಲ್ಪನೆಯಿಂದಲೇ ಅವಳಿಗೆ ಭೀತಿ ಹುಟ್ಟಿಸುವಂತಾಗಿದ್ದ. ಇದಕ್ಕೆ ಸ್ಪಷ್ಟ ಕಾರಣ ಏನು ಅವಳಿಗೆ ಗೊತ್ತಿಲ್ಲ. ಅವನ ಕಿರುಬೆರಳು ಗಾತ್ರದ ಚಿನ್ನದ ಚೈನು, ಮನೆಯಲ್ಲಿದ್ದಾಗಲೂ ಇಸ್ತ್ರಿಯ ಗೆರೆ ಎದ್ದು ಕಾಣುವ ಪ್ಯಾಂಟು, ಶರ್ಟು ತೊಟ್ಟು ದೊಡ್ಡ ಮನುಷ್ಯನಂತೆ ವರ್ತಿಸುವ ಪೊಳ್ಳು ಟಿವಿ, ಇವಳ ಉಡುಗೆ ತೊಡುಗೆಗಳ ಬಗ್ಗೆ ವ್ಯಾಖ್ಯಾನ ಮಾಡುವ ವೈಖರಿ ಎಲ್ಲವೂ ಎಲ್ಲವೂ ಅವಳಿಗೆ ಅಸಹನೀಯ ಎನಿಸ್ತಿತ್ತು. ಯಾವ ಯೋಗ್ಯತೆ ಉಂಟು ಇವನಿಗೆ? ಏನೆಂದರೆ ಏನೂ ಇಲ್ಲ. ರೂಪ ಕೂಡ ಸಾಧಾರಣದ್ದು. ಹಿಂದಿನವರು ಮಾಡಿಟ್ಟ ಆಸ್ತಿಯಲ್ಲಿ ಮಜಾ ಉಡಾಯಿಸ್ತಿದ್ದಾನೆ. ಸ್ವಂತಕ್ಕೆ ಮೂರು ಕಾಸು ದುಡಿಯುವ ಯೋಗ್ಯತೆ ಇಲ್ಲ. ಸಾಲದಕ್ಕೆ ಇವನ ದೆಸೆಯಿಂದ ತನ್ನ ಓದು ನಿಂತಿತು. ಶಾಲಿನಿಗೆ ತನ್ನ ಅಮ್ಮನ ಮೇಲೆ ಸಿಟ್ಟು ಏರ್ತಿತ್ತು. ಯಾರನ್ನ ಕೇಳಿ ಈ ಮದ್ವೆ ನಿಶ್ಚಯಿಸಿದಳು? ಅವಳು ಕೇಳಿದ್ದೇ ತಡ ಈ ಸಂಪನ್ನ ಯಾಕೆ ಒಪ್ಪಿಗೆ ಮುದ್ರೆ ಒತ್ಬಿಟ್ಟ? ತನ್ನನ್ನ ಒಂದು ಮಾತು ಕೇಳಬೇಕೆಂದು ಈ ಬುದ್ಧಿ ಸರಿ ಇದ್ದವನಿಗೆ ಗೊತ್ತಾಗ್ಲಿಲ್ವಾ? ಹೆಣ್ಣಿನ ಜೊತೆ ಹೊನ್ನು ಸಿಕ್ಕುತ್ತದೆ ಎಂದ್ರೆ ಯಾರಿಗ್ ಬೇಡ? ಶಾಲಿನಿಯ ತೊಳಲಾಟಕ್ಕೆ ಕೊನೆ ಎಂಬುದೇ ಇರಲಿಲ್ಲ. ಒಂದು ಸಲ ಶಂಕರ ಬಂದವನು ಇವಳ ಜೊತೆ ಸಿನಿಮಾಕ್ಕೆ ಹೋಗ್ಬೇಕೆಂದು ಆಸೆ ಪಟ್ಟಿದ್ದ. ಅಮ್ಮ ಕಳಿಸಿಕೊಡಲು ತುದಿಗಾಲಲ್ಲೇ ನಿಂತಿದ್ದಳು. ನಾಳೆ ಗಂಡನಾಗುವ ಹುಡುಗ ಜೊತೆಯಲ್ಲಿ ಹೋದ್ರೆ ತಪ್ಪೇನು? ತಲೆ ನೋವು ಎಂದಿದ್ದಳು ಶಾಲಿನಿ. ನನ್ ಜೊತೆ ಬಾ, ಎಲ್ಲ ಸರಿಯಾಗುತ್ತೆ ಎಂದು ಅವನು ಕಣ್ಣು ಮಿಟುಕಿಸಿದ್ದ. ಹೋಗೆ, ಯಾಕೆ ಅಷ್ಟೊಂದು ಉಪಚಾರ ಹೇಳಿಸ್ಕೊತೀಯಾ ಎಂದು ಗೋಗರೆದಿದ್ದಳು ಅಮ್ಮ. ಶಾಲಿನಿ ಕೂತಲ್ಲಿಂದ ಕದಲಿಲ್ಲ. ಅವನ ಜೊತೆ ಮದುವೆಗೆ ಮುಂಚೆಯೇ ಮೆರವಣಿಗೆ ಹೋಗಲು ಅವಳ ಮನಸ್ಸು ಒಪ್ಪಲಿಲ್ಲ. ಅವಳನ್ನ ಹೊರಡಿಸಲು ಸೋತು ಅಮ್ಮ ಒಳಹೋದ ಮೇಲೆ ಶಂಕರ ಕಣ್ಣಲ್ಲಿ ಹೇಳಿದ್ದ, ನಿನ್ನ ಚಂದ ನೋಡಿ ಮರುಳಾಗಿದ್ದೀನಿ ಅನ್ಕೋಬೇಡ. ನಿನ್ನಂಥವರು ಸಾವಿರ ಜನ ಸಿಗ್ತಾರೆ. ಅಕ್ಕನಿಗೋಸ್ಕರ ಮಾತ್ರ ನಿನ್ನ ಮದುವೆ ಆಗೋಕೆ ಒಪ್ಕೊಂಡೆ ತಿಳ್ಕ. ಇವಳು ಎದುರು ಮಾತಾಡಿರ್ಲಿಲ್ಲ. ತಪ್ಪು ತನ್ನದು ಇರ್ಬೋದು. ಅವನಿಗೆ ಮದುವೆ ಆಗುವ ಹುಡುಗಿಯೊಡನೆ ಓಡಾಡುವ ಆಸೆ ಇದ್ರೆ ತಪ್ಪೇನು? ಯಾಕೆ ಹೀಗಾಗುತ್ತಿದೆ? ಯಾರ ಸನ್ನಿಧಿಯಲ್ಲಿ ಮನಸ್ಸು ಅರಳಬೇಕು ಅಲ್ಲೇ ಮುದುಡಿಕೊಂಡು ಬಿಡುತ್ತದೆ. ಅವನೊಬ್ಬ ಒರಟ, ಒಲಿಸಿಕೊಳ್ಳುವ ಪರಿ ಗೊತ್ತಿಲ್ಲದವ. ಅಕ್ಕರೆಯ ಮಾತಾಡಬೇಕಾದಲ್ಲಿ ಅಧಿಕಾರ ತೋರಿಸುತ್ತಾನೆ. ಪ್ರೀತಿ ಬಯಸುವುದು ಅಧಿಕಾರವನ್ನಲ್ಲ, ಅನುನಯವನ್ನ. ಓದ್ಬಿಟ್ಟ ಮೇಲೆ ತಾನು ಕತೆ ಪುಸ್ತಕ ಓದುವುದು ಹೆಚ್ಚಾಯಿತು ಎಂದು ಸ್ವತಃ ಅವಳಿಗೆ ಅನಿಸ್ಬಿಡ್ತು. ದುಮ್ಮುಗುಟ್ಟುತ್ತಿದ್ದ ಶಂಕರ ಅವತ್ತೇ ಸಂಜೆ ಹೊರಟೋಗಿದ್ದ. ಅಮ್ಮ ಪದೇ ಪದೇ ಉರು ಹಾಕಿಕೊಂಡಿದ್ದಳು. ಹುಡುಗನಿಗೆ ಸಿಟ್ಟು ಬಂದಿರಬೇಕು. ಕುಂಟೆ ಕೋಣ ಆಗಿದ್ದಿ, ನಿನಗೆ ಬುದ್ಧಿ ಬರೋದು ಯಾವಾಗ ಹೇಳು? ಇನ್ನೊಂದ್ಸಲ ಬಂದಾಗ್ಲಾದ್ರೂ ಅವನಿಗೆ ಬೇಜಾರಾಗದ ಹಾಗೆ ಸರಿಯಾಗಿರು. ಸರಿಯಾಗಿರ್ಬೇಕು ಎಂದೇ ಶಾಲಿನಿ ಅಂದುಕೊಂಡಿದ್ದ ಅವನಿಗೆ ಬೇಜಾರಾಗದ ಹಾಗೆ ತಾನು ಸರಿಯಾಗಿರ್ಬೇಕು, ತನಗೆ ಬೇಜಾರಾಗದ ಹಾಗೆ ಅವನು ಸರಿಯಾಗಿರ್ಬೇಕು, ಎರಡೂ ಆಗಿರ್ಲಿಲ್ಲ. ಇವಳು ತಾನು ಮದುವೆಯಾಗುವ ಹುಡುಗಿ ಎಂದು ನಿಶ್ಚಯವಾದದ್ದೇ ಅವನ ಧೋರಣೆಯೇ ಬದಲಾಗ್ಬಿಟ್ಟಿತ್ತು. ತನ್ನ ಇಚ್ಛೆಗೆ ತಲೆ ಬಾಗಬೇಕಾದದ್ದು ಅವಳ ಧರ್ಮ ಎಂದು ಶಂಕರ ಭಾವಿಸಿರ್ಬೇಕು. ಅಜ್ಜನ ಊರಿಗೆ ಹೋಗಿದ್ದಳು. ಅಜ್ಜನ ಮನೆಯಾಗಿದ್ದಾಗ ಬಲು ಅಚ್ಚುಮೆಚ್ಚಿನದಾಗಿದ್ದ. ಮುಂದೆ ತನ್ನದೇ ಆಗುವ ಹಳ್ಳಿ, ದೊಡ್ಡ ಮನೆ, ಅಜ್ಜಿಗೆ ಮೊಮ್ಮಗಳೇ ಸೊಸೆಯಾಗಿ ಬರುವ ಸಂಭ್ರಮ. ಇನ್ನೊಂದು ವರ್ಷ ಕಳೆಲಿ, 18 ಆದರೂ ತುಂಬಲಿ ಎಂದು ಶಾಲಿನಿಯ ಅಪ್ಪ ಹೇಳಿದ್ದಿದ್ರೆ ಇಷ್ಟೊತ್ತಿಗೆ ಮದುವೆ ಆಗೋಗಿರ್ತಿತ್ತು. ಬೀಸುವ ದೊಣ್ಣೆ ಸದ್ಯಕ್ಕೆ ತಪ್ಪಿತ್ತು. ಅವತ್ತು ರಾತ್ರಿ ನಡುಮನೆಯಲ್ಲಿ ಹಾಸಿಗೆ ಬಿಚ್ಚಿ ಎಲ್ಲ ಮಲಗಿದ್ದಾರೆ. ಬೆಳಗ್ಗಿನಿಂದ ಓಡಾಡಿ ಆಯಾಸವಾಗಿದ್ದವರಿಗೆ ಒಳ್ಳೆಯ ನಿದ್ರೆ. ರಾತ್ರಿ ಒಂದು ಹೊತ್ತಿನಲ್ಲಿ ಯಾರೋ ಕಾಲು ಕೆರೆದಂತಾಗಿ ಶಾಲಿನಿ ಬೆಚ್ಚಿ ಕಣ್ಣು ಬಿಟ್ಟಳು. ಬೆಡ್ ಲೈಟಿನ ಮಂಕು ಬೆಳಕಲ್ಲಿ ದೈತ್ಯನಂತೆ ಶಂಕರ ನಿಂತಿದ್ದಾನೆ. ಸನ್ನೆ ಮಾಡಿ ಅವಳನ್ನ ಕರೆಯುತ್ತಿದ್ದಾನೆ. ಶಾಲಿನಿ ಜಲ್ಲನೆ ಬೆವೆತು ಹೋದಳು. ಇಷ್ಟು ಜನ ಮಲಗಿರುವ ಕಡೆ ಬಂದು ಈ ಧೈರ್ಯವೇ? ಅವನೆಂದರೆ ತಾನು ಎಷ್ಟು ಬಿಗಿಯಾಗಿರುತ್ತೇನೆಂದು ಗೊತ್ತಿದ್ದು ಹೇಗೆ ಈ ಸಾಹಸಕ್ಕಿಳಿದ? ಒಂದು ಅವಕಾಶ ನೋಡಿ ಬಿಡೋಣವೆಂಬ ಧಾರ್ಷ್ಟ್ಯವೇ? ಮುಖದ ತುಂಬ ಮುಸುಕೆಳೆದುಕೊಂಡು ಅವಳು ತಿರುಗಿ ಮಲಗಿದ್ದಳು. ಹೇಸಿಗೆಯಿಂದ ಮೈ ಉರಿಯುತ್ತಿತ್ತು. ತಾನು ಸಲಿಗೆ ತೋರಿಸಿದ್ದರೆ ಯಾವತ್ತೋ ಇವನು ತನ್ನನ್ನು ಉಪಯೋಗಿಸಿಕೊಂಡು ಬಿಡ್ತಿದ್ದ ಎನ್ನುವ ಕಲ್ಪನೆಯೇ ಅಸಹ್ಯಕರವಾಗಿತ್ತು. ಬೆಳಗ್ಗೆ ಮುಖ ತೊಳೆದು ಬರುವಾಗ ಬಚ್ಚಲು ಬಾಗಿಲಲ್ಲಿ ಎದುರಾದ ಶಂಕರ ಅವಳನ್ನ ತಿವಿಯಂತೆ ನೋಡುತ್ತಾ ಹೇಳಿದ್ದ, ಊರಿಗೊಬ್ಳೆ ಪದ್ಮಾವತಿ ಅನ್ಕೋಬೇಡ, ಇವತ್ತಲ್ಲ ನಾಳೆ ನನ್ನ ಕೈಗೆ ಸಿಗದೆ ಎಲ್ಲಿಗೋಗ್ತೀಯಾ? ಅವಳು ನಡುಗಿದ್ದಳು. ಎಲ್ಲರಿಗೂ ಆಗಿರುವ ಇವನು ತನ್ನ ಪಾಲಿಗೆ ಹೀಗೇಕೆ? ಕಾಫಿ ಕುಡಿಯಲು ಅಡುಗೆ ಮನೆಗೆ ಹೋದಾಗ ತಾಯಿ ಮಗಳ ಏಕಾಂತ ನಡೆದಿತ್ತು. ಇವಳನ್ನ ನೋಡಿದ್ದೇ ತಡ ಇಬ್ಬರೂ ಮಾತು ಬದಲಿಸಿದ್ರು. ಮರಳಿ ಊರಿಗೆ ಬಂದೊಡನೆ ಅಮ್ಮ ಮದುವೆಗೆ ಒಂದೇ ಸವನಿ ಅವಸರ ಮಾಡತೊಡಗಿದ್ದಳು. ಅವನಿಗೂ 30 ಆಗ್ತಾ ಬಂತು, ಬೇಗ ಮದುವೆ ಮುಗಿಸ್ಬಿಡೋಣ, ಇವತ್ತಲ್ಲ ನಾಳೆ ಆಗ್ಬೇಕಾದ್ದೇ ತಾನೇ. ಅಮ್ಮ ಇಲ್ಲದ ಸಮಯ ಕಾದು ಶಾಲಿನಿ ಅಪ್ಪನ ಮೊರೆ ಹೊಕ್ಕಿದ್ದಳು. ನೀವಾದರೂ ಹೇಳಿ ಅಪ್ಪ, ಈ ಮದುವೆ ನನಗೆ ಒಂಚೂರು ಇಷ್ಟವಿಲ್ಲ. ಗೊತ್ತು ಎಂದಿದ್ರು ಅಪ್ಪ. ಶಾಲಿನಿಗೆ ಕೊಂಚ ನೆಮ್ಮದಿ ಅನಿಸ್ತಿತ್ತು, ಅಪ್ಪ ಏನಾದ್ರೂ ಮಾಡಿಯಾರೆಂಬ ನಂಬಿಕೆ. ಆದ್ರೆ ಅಪ್ಪ ಹೇಳಿದ್ದೇ ಬೇರೆ. ನಿನಗೆ ಗೊತ್ತು ಶಾಲಿನಿ, ತಮ್ಮನೇ ಅಳಿಯನಾದ್ರೆ ತಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತಾನೆ ಎನ್ನುವುದು ಅವಳ ಭ್ರಮೆ. ನಾನು ಏನು ಹೇಳಿಲ್ಲ ಅನ್ಕೊಂಡಿದ್ದೀಯಾ? ಬೇಕಾದಷ್ಟು ವಾದ ವಿವಾದ ಆಗಿದೆ, ಅವಳಿಗೆ ಅವಳದ್ದೇ ಹಠ. ಹಾಗಾದ್ರೆ ತನ್ನ ಬೆನ್ನ ಹಿಂದೆ ಅಪ್ಪ ತನ್ನ ಪಕ್ಷ ವಹಿಸಿ ಮಾತಾಡಿದ್ದಾರೆ, ಅಮ್ಮ ಒಪ್ಪಿಲ್ಲ, ಅಥವಾ ಈ ಅಪ್ಪನೂ ಅಮ್ಮನಾಗಿ ಯೋಚನೆ ಮಾಡಿ ಬೇಕೆಂದೇ ಎದುರು ಕಣ್ಣೊರೆಸುವ ಮಾತಾಡ್ತಿದ್ದಾರೋ? ಯಾರನ್ನ ನಂಬಬೇಕೋ ಯಾರನ್ನ ಬಿಡಬೇಕು? ಶಾಲಿನಿಗೆ ದಿಕ್ಕೆಟ್ಟಂತಾಗಿತ್ತು. ಇನ್ನೂ ತನಗೆ ಯಾವ ಆಸರೆಯೂ ಉಳಿದಿಲ್ಲ ಎನ್ನುವ ವ್ಯಥೆ. ರಾತ್ರಿ ಊಟ ಮಾಡುವಾಗ ಅಪ್ಪ ಉದ್ದೇಶಪೂರ್ವಕವಾಗಿ ಇದೇ ವಿಷಯ ಎತ್ತಿದ್ರು. ನೀನು ಶಾಲಿನಿಯ ಅಭಿಪ್ರಾಯ ಏನು ಅಂತ ಯಾವತ್ತಾದ್ರೂ ಕೇಳಿದೀಯಾ? ಅವಳನ್ನೇನ್ ಕೇಳೋದು? ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನ ಯೋಚನೆ ಮಾಡ್ಬೇಕಾದವರು ನಾವು. ಮದುವೆ ಅಂದ್ರೆ ಹುಡುಗಾಟದ ಮಾತಲ್ವೇ? ನಾಳೆ ಜೀವನ ಪೂರ್ತಿ ಅವರಿಬ್ರು ಹೊಂದಿಕೊಂಡಿರ್ಬೇಕೋ ಇಲ್ವೋ? ಯಾಕಿರಲ್ಲ, ನೀವು ಏನನ್ನ ಹೇಳಿ ಅವಳ ತಲೆ ಕೆಡಿಸ್ಬೇಡಿ. ಹಾಗಲ್ಲ ಕಣೆ, ಹತ್ತಿರದ ಸಂಬಂಧದಲ್ಲಿ ಮದ್ವೆ ಆಗ್ಬಾರ್ದು ಅಂತಾರೆ. ನಾಳೆ ಹುಟ್ಟೋ ಮಕ್ಕಳು ಊನ ಇಲ್ಲದೆ ಸರಿಯಾಗಿರ್ಬೇಕೋ ಬೇಡವೋ? ಊನ ಇರೋ ಮಕ್ಕಳು ಹುಟ್ಟಿದವರೆಲ್ಲ ಹತ್ತಿರದ ಸಂಬಂಧದಲ್ಲಿ ಮದ್ವೆ ಆದವರ? ಏನೇನೋ ಮಾತಾಡ್ಬೇಡಿ, ಹೇಳೋಕೇನಂತೆ ಸಾವಿರ ಹೇಳ್ತಾರೆ. ಆದ್ರೂ ಇಷ್ಟ ಇಲ್ದಿರೋ ಮದ್ವೆ ಮಾಡಬಾರ್ದು. ಈಗಲೂ ಆಗಿದ್ದೇನು? ನೀನ್ ಕೇಳ್ದೆ, ಅವನು ಆಗ್ಲೇ ಅಂದ. ಹುಡುಗಿಗೆ ಇಷ್ಟ ಇಲ್ಲ ಅಂದ್ರೆ ಮುಗೀತು. ನಿನಗೆ ನಿನ್ನ ಮಾತು ಮುಖ್ಯನೋ, ಮಗು ಸುಖವಾಗಿರೋದು ಮುಖ್ಯನೋ? ಕೈಯಲ್ಲಿದ್ದ ಪಾತ್ರೆಯನ್ನ ಡೈನಿಂಗ್ ಟೇಬಲ್ನ ಮೇಲೆ ಕುಕ್ಕಿ ಅಮ್ಮ ಕಿರ್ಚಿದ್ದಳು. ಓಹೋ, ನಿಮ್ಮ ಹತ್ರ ವಕಾಲತ್ ಮಾಡಿಸಿದ್ದಾಳೋ? ಇಷ್ಟು ದಿನ ಬಾಯಿಗೆ ಕಡುಬು ಹಾಕೊಂಡು ಯಾಕೆ ಸುಮ್ಮನಿದ್ಲಂತೆ? ಈಗ ಎಲ್ಲ ನಿಶ್ಚಯ ಆದ್ಮೇಲೆ ಬೇಡ ಅಂದ್ರೆ ನಮ್ಮಿ ಮರ್ಯಾದೆ ಏನಾಗುತ್ತೆ? ನಾಲಿಗೆ ಇರೋದು ಒಂದೇ, ನೆನಪಿರ್ಲಿ. ಅಪ್ಪನೂ ಕನಲಿದ್ರು. ನಿನಗೆ ನಿನ್ನ ಮಾತೆ ನಡಿಬೇಕು ಅನ್ನೋ ಹಠ. ನಿಶ್ಚಯ ಅಂದ್ರೆ ಈಗ ಏನಾಗ್ಬಿಟ್ಟಿದೆ? ಮದ್ವೆ ಮಂಟಪದಲ್ಲೇ ಎಷ್ಟೋ ಮದ್ವೆಗಳು ಮುರಿದ್ಬಿದ್ದಿದ್ದಾವೆ. ನೀನು ನಿನ್ನ ತಮ್ಮ ಮಾತಾಡ್ಕೊಂಡ್ಬಿಟ್ರೆ ಅದೇನೋ ದೊಡ್ಡ ಒಪ್ಪಂದ ಅನ್ಕೊಂಡ್ಬಿಟ್ಟಿದ್ದೀರಾ? ವಾದ ವಿವಾದ ಪರಾಕಾಷ್ಠೆಗೇರಿತ್ತು. ಯಾರೂ ಸೋಲಲು ಸಿದ್ಧರಿಲ್ಲ. ಸದ್ದಿಲ್ಲದೆ ತಂಗಿಯರು ಕೈ ತೊಳೆದು ಕೋಣೆ ಸೇರ್ಕೊಂಡಿದ್ರು. ಶಾಲಿನಿ ಬೆಪ್ಪು ಕಟ್ಟಿ ಕುಳಿತಿದ್ದಳು. ತಾನು ಮೊದಲೇ ಹೇಳಲಿಲ್ಲ ನಿಜ. ತಾಯಿಯ ಮನಸ್ಸು ಮುರಿಯುವಂತ ಯಾವ ಮಾತನ್ನೂ ಅವಳೊಡನೆ ಆಡಲು ಹೆದರಿಕೆ ಆಗ್ತಾ ಇದ್ದದ್ದು ಹೌದು. ಇದಕ್ಕಿಂತ ಹೆಚ್ಚಾಗಿ ಮೊದಮೊದಲು ಶಂಕರ್ನ ಕುರಿತಾದ ತನ್ನ ಭಾವನೆಗಳು ಇಷ್ಟೊಂದು ಕಟುವಾಗಿರಲಿಲ್ಲ. ಅವನ ವರ್ತನೆ ವಿಕೃತವಾಗುತ್ತಾ ಹೋದ ಹಾಗೆ ತನ್ನ ಮನಸ್ಸು ಮುದುಡುತ್ತಾ ಬಂತು. ಇದನ್ನೆಲ್ಲ ಬಿಡಿಸಿ ಹೇಳುವುದು ಹೇಗೆ? ಹೇಳಿದ್ರೆ ಅಮ್ಮನಿಗೆ ಅರ್ಥವಾದೀತೆ? ಹೇಳಬಹುದಾದ ಮಾತುಗಳಂತೆ ಹೇಳಬಾರದವುಗಳೂ ಇವೆ. ತನ್ನ ಅಮ್ಮ ಎಲ್ಲ ಅಮ್ಮಂದಿರಂತಿದ್ದಿದ್ರೆ ಎದೆಯ ಭಾವನೆಗಳನ್ನ ಅವಳೊಡನೆ ಹಂಚಿಕೊಳ್ಬಹುದಾಗಿತ್ತೇನೋ. ಅವಳಿಗೆ ಭವಿಷ್ಯದ ಭಯ, ಮುಪ್ಪಿನ ಕಾಲದ ಭಯ, ತಮ್ಮದು ಎನ್ನುವ ಗಂಡು ದಿಕ್ಕಿಲ್ಲದ ಭಯ. ಈ ಭಯದ ಮುಂದೆ ಮಗಳ ಒಲವು ನಿಲುವುಗಳು ಯಾವ ಲೆಕ್ಕಕ್ಕೂ ಇಲ್ಲ. ಆಗ್ಲೇ ವ್ರತ ತನ್ನಿಂದ ಮನೆಯ ನೆಮ್ಮದಿ ಯಾಕೆ ಕದಡಬೇಕು? ಇದೇ ಕಾರಣವಾಗಿ ಅಮ್ಮ ಮತ್ತೆ ತಲೆ ಕೆಡಿಸ್ಕೊಂಡ್ರೆ ಇಡೀ ಸಂಸಾರ ನರಳಬೇಕಾಗುತ್ತದೆ. ಹೀಗಲಾದ್ರೆ ಒಬ್ಳೆ ತಾನು ಒಬ್ಳೆ. ಸ್ವಲ್ಪ ವ್ಯಥೆ ಆಗುವುದಿದ್ರೆ ಅಪ್ಪನಿಗೆ. ಕೂತಲ್ಲಿಂದ ಮೇಲೇಳುತ್ತಾ ಶಾಲಿನಿ ಗಟ್ಟಿ ದನಿಯಲ್ಲಿ ಹೇಳಿದಳು. ನಿಲ್ಲಿಸಿ, ಜಗಳ ಮಾತ್ರ ಮಾಡಬೇಡಿ. ನಾನು ಶಂಕರ್ನನ್ನ ಮದುವೆ ಆಗ್ತೀನಿ. ಅವಳತ್ತ ನೋಡಿದ್ದ ಅಪ್ಪನ ಕಣ್ಣುಗಳು ಆರ್ದ್ರವಾಗಿ ಮಿಂಚುತ್ತಿದ್ದವು. ಮದುವೆ ಆದ ನಂತರ ಅವನು ಹಸಿದ ಹುಲಿಯಂತೆ ಅವಳನ್ನ ಬಳಸಿಕೊಂಡ. ಕೊನೆಗೆ ತಾತ್ಸಾರದ ನಗೆ ನಗುತ್ತಾ ಹೇಳಿದ, ಇಷ್ಟಕ್ಕೆ ಇಷ್ಟೆಲ್ಲ ದಿಮಾಕ್ ಮಾಡ್ತಿದ್ದಿ. ನನಗಿಂತ ಹೆಚ್ಚು ಓದಿದವಳು, ತೆಳ್ಳಗೆ ಬೆಳ್ಳಗೆ ಇದ್ದೀನಿ ಅಂತ ನಿನಗೆ ಹಮ್ಮು. ನಿನಗಿಂತ ಕೂಲಿ ಕೆಲಸಕ್ಕೆ ಬರೋ ಹೆಂಗಸರೇ ವಾಸಿ, ಅವರಿಗೆ ಜೀವ ಇರುತ್ತೆ.